ರಾಜ್ಯ ರಾಜಕೀಯದಲ್ಲಿ ಹನಿಟ್ರ್ಯಾಪ್ ವಿಚಾರ ಸಂಚಲನವನ್ನೇ ಮೂಡಿಸಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈಗ ದಾಖಲೆಯನ್ನ ಹಿಡಿದು ದೂರು ಕೊಡೋದಕ್ಕೆ ಸಜ್ಜಾಗಿದ್ದಾರೆ ಸಚಿವ ರಾಜಣ್ಣ. ಮಾಹಿತಿ ಪ್ರಕಾರ ಇನ್ನೆರಡು ದಿನದಲ್ಲಿ ಕಂಪ್ಲೇಂಟ್ ನೀಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿರುವಂಥದ್ದು. ಸೂಕ್ತ ಸಮಯಕ್ಕೆ ದೂರು ಕೊಡ್ತೀನಿ ಅಂತ ಸಚಿವ ರಾಜಣ್ಣ ಕೂಡ ಹೇಳಿದ್ದಾರೆ. ಇನ್ನು ಬುಧವಾರ ದೂರು ಸಲ್ಲಿಕೆ ಸಾಧ್ಯತೆ ಅಂತ ಮೂಲಗಳು ಕೂಡ ಹೇಳ್ತಿವೆ. ತುಮಕೂರಿನಲ್ಲಿ ಈ ಕುರಿತು ಸಹಕಾರ ಸಚಿವ ರಾಜಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನೆರಡು ದಿನದಲ್ಲಿ ಕಂಪ್ಲೇಂಟ್ ನೀಡೋ ಸಾಧ್ಯತೆ ಇದೆ, ಅಂದ್ರೆ ಸೂಕ್ತ ಸಮಯಕ್ಕೆ ನಾನು ದೂರನ್ನ ಕೊಡ್ತೀನಿ ಅಂತ ಸಚಿವ ರಾಜಣ್ಣ ತುಮಕೂರಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಬುಧವಾರ ದೂರು ಸಲ್ಲಿಕೆ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿರುವಂಥದ್ದು. ಎಸ್, ಹನಿಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ರಾಜಣ್ಣ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು, ಸೂಕ್ತ ಸಮಯಕ್ಕೆ ದೂರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಸೂಕ್ತ ಸಮಯ ಅಂದ್ರೆ ಯಾವಾಗ, ಇನ್ನೆರಡು ದಿನದಲ್ಲಿ ನೀಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ರಾಜ್ಯ ಬಿಜೆಪಿಯಲ್ಲೂ ಕೂಡ ಈಗ ಹನಿಟ್ರ್ಯಾಪ್ ಚೀಟಿ ಫೈಟ್ ಶುರುವಾಗಿದೆ. ಶಾಸಕ ಯತ್ನಾಳ್ಗೆ ಚೀಟಿ ನೀಡಿದ್ದು ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಆಡಳಿತ ಪಕ್ಷದವರೇ ಚೀಟಿಯನ್ನ ನೀಡಿ ವಿಷಯವನ್ನ ಪ್ರಸ್ತಾಪ ಮಾಡಿಸಿದ್ರ ಅನ್ನೋ ಪ್ರಶ್ನೆ ಈಗ ಮೂಡಿ ಬರ್ತಿರುವಂಥದ್ದು. ವಿಷಯ ಪ್ರಸ್ತಾಪ ಮುನ್ನವೇ ಚೀಟಿ ಕೊಟ್ಟ ಆರೋಪ ಕೇಳಿ ಬಂದಿದೆ. ಅಂದ್ರೆ ಆ, ಏನು ಸದನದಲ್ಲಿ ಮೊದಲನೇ ಬಾರಿಗೆ ಶಾಸಕ ಯತ್ನಾಳ್ ಈ ಒಂದು ಹನಿಟ್ರ್ಯಾಪ್ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರಲ್ಲ, ಅದಕ್ಕೂ ಮುನ್ನ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದು ಶಾಸಕ ಯತ್ನಾಳ್ ರವರಿಗೆ ಒಂದು ಚೀಟಿಯನ್ನ ಕೊಡ್ತಾರೆ. ಆ ಚೀಟಿ ಕೊಟ್ಟ ನಂತರ ಶಾಸಕ ಯತ್ನಾಳ್ ಈ ಒಂದು ಹನಿಟ್ರ್ಯಾಪ್ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಹೀಗಾಗಿ ಆ ಚೀಟಿ ಕೊಟ್ಟಿದ್ದು ಯಾರು, ಆ ಚೀಟಿಯಲ್ಲಿ ಏನಿತ್ತು ಅನ್ನೋ ಸಾಕಷ್ಟು ಪ್ರಶ್ನೆಗಳು ಈಗ ಮೂಡಿ ಬರ್ತಿದೆ. ಮತ್ತೊಂದು ಕಡೆ ಬಿಜೆಪಿಯಿಂದ ಆಂಟಿಸಿಪೇಟರಿ ಬೇಲನ್ನ ಪಡೆದುಕೊಂಡಿದ್ದಾರೆ ಸಚಿವ ರಾಜಣ್ಣ. ಹೀಗಾಗಿ ಹನಿ ಪ್ರಕರಣದಲ್ಲಿ ಟ್ರ್ಯಾಪ್ ಆದ್ರ ಬಿಜೆಪಿ ನಾಯಕರು ಅನ್ನೋ ಪ್ರಶ್ನೆ ಕೂಡ ಮೂಡಿ ಬರುತ್ತೆ. ಹನಿಟ್ರ್ಯಾಪ್ ಕೇಸ್ನಿಂದ ಇತ್ತ ಸಚಿವ ರಾಜಣ್ಣ ಸೇಫ್ ಆದ್ರ? ಬಿಜೆಪಿ ನೆರಳಲ್ಲೇ ನಿಂತು ನ್ಯಾಯವನ್ನ ಕೇಳಿದ ಸಚಿವ. ಸದನದಲ್ಲಿ ಹನಿಟ್ರ್ಯಾಪ್ ಚರ್ಚೆ ಆಗದೆ ಇದ್ದಿದ್ರೆ ರಾಜಕೀಯ ಸ್ವರೂಪ ಪಡೆದುಕೊಳ್ತಾ ಇತ್ತ, ರಾಜಕೀಯ ಅಸ್ತ್ರವನ್ನಾಗಿ ಬಿಜೆಪಿ ಬಳಸಿಕೊಳ್ಳಬಹುದಿತ್ತು. ಆದ್ರೆ ಇಲ್ಲಿ ಬಿಜೆಪಿ ರಾಜಕೀಯ ಅಸ್ತ್ರವನ್ನಾಗಿ ಬಳಸಿಕೊಳ್ಳೋದ್ರಲ್ಲಿ ವಿಫಲವಾಗಿದೆ ಅಂತಾನೆ ಹೇಳಬಹುದು. ಸೊ ಹೀಗಾಗಿ ಹನಿಟ್ರ್ಯಾಪ್ ಕೇಸ್ನಿಂದ ಸಚಿವ ರಾಜಣ್ಣ ಸೇಫ್ ಆಗ್ಬಿಟ್ರ ನೋಡಿ. ವಿಚಾರವನ್ನ ಮುನ್ನೆಲೆಗೆ ತಂದಿದ್ದು ನಲವತ್ತೆಂಟು ಮಂದಿ ನಾಯಕರು ಇದರಲ್ಲಿ ಸಿಲುಕಾಕೊಂಡಿದ್ದಾರೆ ಅಂತ ಹೇಳಿ ಪ್ರಸ್ತಾಪ ಮಾಡಿ ತದನಂತರ ಸೈಲೆಂಟ್ ಆಗ್ಬಿಟ್ರು. ನೆಕ್ಸ್ಟ್ ಬಿಜೆಪಿ ನಾಯಕರು ಏನು ಸಿ ಬಿ ಐಗೆ ಒಪ್ಪಿಸಬೇಕು ಅದು ಇದು ಅಂತ ಈಗ ಪ್ರತಿಭಟನೆಗಳನ್ನ ನಡೆಸಿದ್ರು. ಸೆಷನ್ ಸಂದರ್ಭದಲ್ಲಿ ಬಹುದೊಡ್ಡ ಹೋರಾಟಗಳೇ ನಡೀತು, ಗೊತ್ತಿರುವಂತಹ ವಿಚಾರ. ಸೊ ಹೀಗಾಗಿ ಬಿಜೆಪಿ ನಾಯಕರು ಇದನ್ನ ಅಸ್ತ್ರವನ್ನಾಗಿ ಮಾಡಿಕೊಳ್ಳೋದ್ರಲ್ಲಿ ವಿಫಲರಾಗಬಿಟ್ರಾ ಅನ್ನೋ ಪ್ರಶ್ನೆ ಕೂಡ ಮೂಡಿ ಬರುತ್ತೆ. ಹಾಗೆ ಹನಿ ಪ್ರಕರಣದಲ್ಲಿ ಈಗ ಬಿಜೆಪಿ ನಾಯಕರು ಟ್ರ್ಯಾಪ್ ಆದ್ರ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡಿ ಬರ್ತಿರುವಂಥದ್ದು. ಹೀಗಾಗಿ ಬಿಜೆಪಿ ನಾಯಕರು ಈ ಒಂದು ಪ್ರಕರಣದಲ್ಲಿ ಟ್ರ್ಯಾಪ್ ಆದ್ರು ಅನ್ನೋ ಪ್ರಶ್ನೆ ಗಂಭೀರವಾಗಿ ಕೇಳಿ ಬರ್ತಿದೆ. ಸೊ ಒಂದು ಕಡೆ ಇನ್ನೆರಡು ದಿನದಲ್ಲಿ ಕಂಪ್ಲೇಂಟ್ ನೀಡೋ ಸಾಧ್ಯತೆ ಇದೆ ಸಚಿವ ಕೆ ಎನ್ ರಾಜಣ್ಣ ಅಂತ ಮೂಲಗಳು ಕೂಡ ತಿಳಿಸಿವೆ. ಹಾಗೆ ಈ ಕುರಿತು ಸೂಕ್ತ ಸಮಯಕ್ಕೆ ದೂರನ್ನ ಕೊಡ್ತೀನಿ ಅಂತ ಕೂಡ ಸಚಿವರು ಹೇಳಿದ್ದಾರೆ. ಇನ್ನು ಮತ್ತೊಂದು ಕಡೆ ಚೀಟಿ ಕೊಟ್ಟಿದ್ದು ಯಾರು, ಶಾಸಕ ಯತ್ನಾಳ್ಗೆ ಸದನದಲ್ಲಿ ಬಂದು ಚೀಟಿಯನ್ನ ಕೊಟ್ಟಿದ್ದು ಯಾರು ಅನ್ನೋ ಒಂದು ಪ್ರಶ್ನೆ. ಮತ್ತೊಂದು ಕಡೆ ಹನಿ ಪ್ರಕರಣದಲ್ಲಿ ಬಿಜೆಪಿ ನಾಯಕರು ಇಲ್ಲಿ ಟ್ರ್ಯಾಪ್ ಆಗ್ಬಿಟ್ರ, ಸಚಿವ ರಾಜಣ್ಣ ಸೇಫ್ ಆದ್ರ, ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ಕೊಳ್ಳೋದ್ರಲ್ಲಿ ವಿಫಲ ಆಗೋಯ್ತಾ ರಾಜ್ಯ ಬಿಜೆಪಿ ಅನ್ನೋ ಸಾಕಷ್ಟು ಪ್ರಶ್ನೆಗಳು. ಎಸ್, ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಹೆಬ್ಬಾರ್, ಹನಿಟ್ರ್ಯಾಪ್ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಸಮಯಕ್ಕೆ ದೂರನ್ನ ಕೊಡ್ತೀನಿ ಅಂತ ಸಚಿವ ರಾಜಣ್ಣ ಹೇಳಿದ್ದಾರೆ. ಯಾವಾಗ ಕೊಡುವ ಸಾಧ್ಯತೆ ಇದೆ? ಹಾಗೆ ಸದನದಲ್ಲಿ ಶಾಸಕ ಯತ್ನಾಳ್ಗೆ ಚೀಟಿ ಕೊಟ್ಟಿದ್ದು ಕೂಡ ಈಗ ಚರ್ಚೆಗೆ ಗ್ರಾಸವಾಗಿರುವಂಥದ್ದು. ಅವರ ಡೀಟೇಲ್ಸ್.
ಮಧು, ಹನಿ ಟ್ರ್ಯಾಪ್ ಪ್ರಕರಣ ದಿನದಿಂದ ದಿನಕ್ಕೆ ಒಂದು ರೀತಿಯಲ್ಲಿ ತಿರುವು ಪಡ್ಕೊಳ್ತಾ ಇದೆ ಮತ್ತು ಕೆಲವರ ಹೇಳಿಕೆ, ಕೆಲವರ ನಡೆಗಳು ಕೂಡ ಅಚ್ಚರಿಗೆ ಕಾರಣ ಆಗ್ತಾ ಇದೆ. ಸದನದಲ್ಲಿ ಈ ವಿಚಾರವನ್ನ ಬೆಳಕಿಗೆ ಬಂದ ನಂತರದಲ್ಲಿ, ಈ ವಿಚಾರ ಬೆಳಕಿಗೆ ಸಾಮಾನ್ಯವಾಗಿ ಇಂತಹ ಹನಿ ಟ್ರ್ಯಾಪ್ ಅಥವಾ ಸಿಡಿ ವಿಚಾರ ಇದ್ದ ಇದ್ದಾಗ ಅವರ ವಿರೋಧಿ ಬಣದವರು ಅಥವಾ ವಿರೋಧ ಪಕ್ಷದವರು ಇದನ್ನ ಬೆಳಕಿಗೆ ತರ್ತಾರೆ. ಆದ್ರೆ ಇಲ್ಲಿ ಆ ಸಚಿವ ರಾಜಣ್ಣ ತುಂಬಾ ಸೇಫ್ ಆಗಿ ಗೇಮ್ ಪ್ಲಾನ್ ಮಾಡಿದ್ರು ಅನ್ನೋ ಒಂದು ಮಾತು ಈಗ ಚರ್ಚೆಯಲ್ಲಿದೆ. ಕಾರಣ ಏನಂತಂದ್ರೆ, ಈ ವಿಚಾರ ಅಧಿವೇಶನ ನಂತರದಲ್ಲಿ ಬೆಳಕಿಗೆ ಬಂದು ಆ ಸಚಿವರದೇ ಹನಿ ಟ್ರ್ಯಾಪ್ ಆಗಿದ್ದಾರೆ ಅಂತ ವಿಚಾರ ಬೆಳಕಿಗೆ ಬಂದ್ರೆ ಇದನ್ನ ಪ್ರತಿಪಕ್ಷ ಬಿಜೆಪಿ ಇದೇವನ್ನೇ ಅಸ್ತ್ರವಾಗಿ ಇಟ್ಕೊಂಡು ಅವ್ರು ರಾಜೀನಾಮೆ ಕೇಳಿ ಹೋರಾಟ ಮಾಡುವಂತ ಸಾಧ್ಯತೆ ಕೂಡ ಇತ್ತು. ಆದ್ರೆ ರಾಜಣ್ಣ ಪ್ಲಾನ್ ಮಾಡಿದ್ದೇನಂತಂದ್ರೆ, ಆಡಳಿತ ಪಕ್ಷದ ವಿಚಾರವಾಗಿ ವಿರೋಧ ಪಕ್ಷದವರ ಹತ್ರನೇ ಈ ಬಾಯಲ್ಲಿ ವಿಚಾರವನ್ನ ಪ್ರಸ್ತಾಪ ಮಾಡಿಸಿ, ಯತ್ನಾಳ್ ಅವರ ಮೂಲಕ ವಿಚಾರವನ್ನ ಪ್ರಸ್ತಾಪ ಮಾಡಿಸಿ ಸದನದಲ್ಲಿ ತಾವು ಕೂಡ ಅದಕ್ಕೆ ಧ್ವನಿಗೂಡಿಸಿ ತಾವು ಸೇಫ್ ಆಗಿದ್ದಾರೆ ಅನ್ನೋಂಥ ಮಾತು ಕೇಳಿ ಬರ್ತಾ ಇದೆ. ವಿರೋಧ ಪಕ್ಷದವನ್ನೇ ತಮ್ಮ ಅಸ್ತ್ರವನ್ನಾಗಿ ವಿರೋಧ ಪಕ್ಷದ ನೆರಳಲ್ಲೇ ನಿಂತು ಸರ್ಕಾರದ ಮೇಲೆ ಒತ್ತಡ ಹೇರಿ ತನಿಖೆಗೆ ಆಗ್ರಹಿಸುವಂತ ರೀತಿಯಲ್ಲಿ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಮಾತು ಕೇಳಿ ಬರ್ತಾ ಇದೆ. ಆ ನಂತರದಲ್ಲಿ ಈಗ ಕೆಲ ಪ್ರಮುಖರನ್ನೆಲ್ಲ ಕೂಡ ಪಕ್ಷದಲ್ಲಿ ರಾಜಣ್ಣ ಅವರು ಭೇಟಿ ಆಗ್ತಾ ಇದ್ದಾರೆ. ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿಯಾಗಿದ್ರು, ಆ ವಿಚಾರವಾಗಿ ಚರ್ಚೆ ಮಾಡಿದಾರೆ ಅಂತ ಮಾಹಿತಿ ಇದೆ. ಅವ್ರ ಮಗ ರಾಜೇಂದ್ರ ಕೂಡ ಹೋಗಿ ಭೇಟಿಯಾಗಿದ್ದಾರೆ ಸಚಿವರ ಅಲ್ಲಿ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿರೋದು, ನಂತರದಲ್ಲಿ ಖರ್ಗೆ ಅವ್ರನ್ನು ಕೂಡ ಭೇಟಿ ಮಾಡಿದ್ದಾರೆ ಅಂತ ಮಾಹಿತಿ, ಖರ್ಗೆ ಅವ್ರನ್ನ, ಪರಮೇಶ್ವರ್ ಅವ್ರನ್ನ. ಯಾಕಂದ್ರೆ ಪಕ್ಷದ ಒಳಗಡೆಯಲ್ಲಿ ಕೆಲವರು ಇನ್ನೊಂದು ಬಣದಲ್ಲಿ ಬಣದವರಿಂದ ಇದು ಸಂಚು ಆಗ್ತಾ ಇದೆ, ಸಂಚು ರೂಪಿಸಿದ್ದಾರೆ, ಪ್ಲಾನ್ ಮಾಡಿ ಒಂದಷ್ಟು ಜನರನ್ನ ಟ್ರ್ಯಾಪ್ ಮಾಡಿದ್ದಾರೆ. ಹಾಗಾಗಿ ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಚರ್ಚೆ ನಡೆಸಿ ತನ್ನ ಸೂಕ್ತ ತನಿಖೆಯನ್ನ ನಡೆಸಬೇಕು ಅನ್ನೋಂಥ ಒಂದು ಆಗ್ರಹವನ್ನ ಒಳಗಿಂದೊಳಗೆ ಮಾಡ್ತಾ ಇದ್ದಾರೆ. ಆದ್ರೆ ಮಧು, ಇಲ್ಲಿ ಸಚಿವ ರಾಜಣ್ಣ ಅವರಿಗೆ ನೇರವಾಗಿ ತಮ್ಮ ಸರ್ಕಾರದ ವಿರುದ್ಧನೇ ಆರೋಪ ಮಾಡ್ಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ತಮ್ಮ ಮೇಲೆ ಅದು ನೇರವಾಗಿ ಆರೋಪ ಮಾಡ್ಕೊಂಡಂಗಾಗತ್ತೆ. ಹಾಗಾಗಿ ಇದರಲ್ಲಿ ಕಾಣದ ಕೈಗಳು ಸಾಕಷ್ಟಿದಾವೆ, ಯಾರೋ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಹೇಳ್ತಾ ಪ್ರಕರಣವನ್ನ ದೊಡ್ಡ ಮಟ್ಟದ ತನಿಖೆಗೆ ಒಪ್ಪಿಸಬೇಕು ಅನ್ನೋ ಆಗ್ರಹವನ್ನ ಅವ್ರು ಮಾಡ್ತಾ ಇದ್ದಾರೆ. ಎಲ್ಲಾ ಕಡೆಯಲ್ಲೂ ಕೂಡ ಸೇಫ್ ಆಗಿ ಗೇಮ್ ಅನ್ನ ಆಡುವಂತ ಪ್ರಯತ್ನ. ಇನ್ನೊಂದು ಕಡೆಯಲ್ಲಿ ಮುನಿರತ್ನ ಕೂಡ ಮೊನ್ನೆ ಮಾತಾಡ್ತಾ ಹೇಳಿದ್ರು, ನೇರವಾಗಿ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಆರೋಪವನ್ನ ಮಾಡಿದ್ದಾರೆ ಮುನಿರತ್ನ. ಇದು ಅವರೇ ಮಾಡಿರುವಂತ ಕೆಲಸ, ಅವರದ್ದು ಟೀಮ್ ಇದೆ ಒಂದು, ಆ ಟೀಮ್ ನಿಂದ ಈ ಎಲ್ಲ ಕೆಲಸಗಳು ನಡೀತಾ ಇದಾವೆ, ಉದ್ದೇಶಪೂರ್ವಕವಾಗಿ ಟ್ರ್ಯಾಪ್ ಮಾಡಿಸ್ತಾರೆ, ಸಿಡಿಗಳನ್ನ ಇಟ್ಕೊಳ್ತಾರೆ, ಆಮೇಲೆ ಬ್ಲಾಕ್ ಮೇಲ್ ಮಾಡ್ತಾರೆ, ಈ ರೀತಿಯ ಆರೋಪಗಳನ್ನ ಶಾಸಕ ಮುನಿರತ್ನ ಅವರು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರದ ಸರ್ಕಾರ ಒಳಗೊಳಗೆ ಹೆಸರು ಹೇಳದೇನೆ ಆರೋಪವನ್ನ ಮಾಡೋದು, ವಿಪಕ್ಷ ಒಂದ್ ಕಡೆಯಲ್ಲಿ ನೇರವಾಗಿ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಆರೋಪ ಮಾಡೋದು, ಇದೆಲ್ಲವೂ ಕೂಡ ನಡೀತಾ ಇದೆ. ಇದಕ್ಕೆಲ್ಲದಕ್ಕೂ ಕೂಡ ಪರಿಹಾರ ಕಾಣ್ಬೇಕು ಅಂದ್ರೆ ಸೂಕ್ತ ತನಿಖೆ ಆಗ್ಬೇಕು. ಬಿಜೆಪಿ ಸದನದಲ್ಲಿ ಒತ್ತಾಯ ಮಾಡಿರೋದು ಒಂದು ಸಿಬಿಐ ತನಿಖೆ ಕೊಡ್ಬೇಕು, ಇಲ್ಲವೇ ಸಿಟ್ಟಿಂಗ್ ಜಡ್ಜ್ ನ್ಯಾಯಾಂಗ ತನಿಖೆ ಅವ್ರ ಮೂಲಕ ಆಗ್ಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದೆ. ಎಲ್ಲಾ ರೀತಿಯಲ್ಲೂ ನೋಡಿದಾಗ್ಲೂ ಸಹಿತ ರಾಜಣ್ಣ ಅವರು ಸದ್ಯಕ್ಕೆ ಈಗ ವಿರೋಧ ಪಕ್ಷದ ನೆರಳಲ್ಲಿ, ವಿರೋಧ ಪಕ್ಷದ ಆಶ್ರಯದ ಮೂಲಕವಾಗಿ ಸೇಫ್ ಆಗಿದ್ದಾರೆ. ಆದ್ರೆ ಈ ಪ್ರಕರಣ ಮುಂದೆ ತನಿಖೆ ಆಗುವ ಹಂತಕ್ಕೆ ಬಂದಾಗ ಯಾವ ಮಟ್ಟಕ್ಕೆ ತೆಗೆದುಕೊಳ್ಳುತ್ತೆ, ಏನೇನಾಗತ್ತೆ, ಇದರಿಂದ ಯಾರೆಲ್ಲ ಸಂಚು ರೂಪಿಸಿದ್ರು. ಇಲ್ಲಿ ಎರಡು ರೀತಿಯ ಸಂಚುಗಳು ಕಾಣುತ್ತೆ ಮಧು. ಒಂದು, ಹನಿ ಟ್ರ್ಯಾಪ್ ಮಾಡಿ ಒಂದಷ್ಟು ಶಾಸಕರನ್ನ ತಮ್ಮ ಸಚಿವರುಗಳನ್ನ ಬಲೆಗೆ ಬೀಳಿಸ್ಕೊಂಡು ಅವರಿಗೆ ಬ್ಲಾಕ್ ಮೇಲ್ ಮಾಡುವಂತ ಒಂದು ಪ್ರಯತ್ನ ಒಂದ್ ಕಡೆಯಲ್ಲಾದ್ರೆ, ಇನ್ನೊಂದು ಕಡೆಯಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದ ನಂತರದಲ್ಲಿ ಡಿ ಕೆ ಶಿವಕುಮಾರ್ ಅವರ ಮೇಲೆ ಆರೋಪವನ್ನ ಮಾಡಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ರೇಸ್ನಲ್ಲಿರೋ ಕಾರಣಕ್ಕಾಗಿ ಅವರನ್ನ ಕಟ್ಟಿ ಹಾಕುವ ನಿಟ್ಟಿನಲ್ಲಿ ಈ ಒಂದು ವಿಚಾರಗಳನ್ನ ಬಳಸ್ಕೊಳ್ಳಾಗ್ತಾ ಇದೆ ಅನ್ನೋಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಯಾವುದು ನಿಜ ಯಾವುದು ಸುಳ್ಳು ಅನ್ನೋದು ತನಿಖೆ ನಂತರದಲ್ಲೇ ಗೊತ್ತಾಗಬೇಕಾಗಿದೆ. ಹೀಗಾಗಿ ಸರ್ಕಾರ ಈಗ ಉನ್ನತ ಮಟ್ಟದ ತನಿಖೆಗೆ ನಡೆಸಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತಾ ಸಚಿವ ಕೆ ಎನ್ ರಾಜಣ್ಣ ಅವರೇ ಪಕ್ಷದ ಕೆಲ ಹಿರಿಯರನ್ನ ಭೇಟಿಯಾಗಿ ಒತ್ತಾಯಿಸ್ತಿದ್ದಾರೆ ಅನ್ನೋಂಥ ಮಾತು ಕೇಳಿ ಬರ್ತಾ ಇದೆ Madhu.
Yes, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.